ನಮಸ್ಕಾರ, GK Manjunath. ಸ್ನೇಹಿತರೆ, ಎಲ್ಲ ತರ ಸುದ್ದಿಗಳನ್ನ ನ್ಯಾಯದ ಪರ, ಹೋರಾಟದ ಪರ, ವ್ಯಕ್ತಿಯ ಪರ, ಸುಮಾರು ಬೇರೆ ಬೇರೆ ಹಂತದಲ್ಲಿ, ಬೇರೆ ಬೇರೆ ಒಂದು ಚೌಕಟ್ಟಿನಲ್ಲಿ, ಕಾನೂನಿನ ಚೌಕಟ್ಟಿನಲ್ಲಿ ನಾನು ಸುದ್ದಿಯನ್ನ ತಮ್ಮ ಮುಂದೆ ತರ್ತಾ ಇದ್ದೀವಿ. ಸ್ನೇಹಿತರೆ, ಇವತ್ತು ಒಂದು ಸುದ್ದಿಯನ್ನ ತಮ್ಮ ಮುಂದೆ ವ್ಯಕ್ತಪಡಿಸಕ್ಕೆ, ಪ್ರಸಾರ ಮಾಡಕ್ಕೆ ತುಂಬಾ ನೋವಿನ ಸಂಗತಿ. ಯಾಕೆ ಅಂದ್ರೆ ಪರ್ ಸೆಕೆಂಡ್ ಅಂತಾರಲ್ಲ, ಆ ತರ ಜೀವನ. ಹಳ್ಳಿ ಭಾಗದಲ್ಲಿ ನೀರಿನ ಮೇಲೆ ಗುಳ್ಳೆ ಅಂತಾರಲ್ಲ, ಆ ತರ ಜೀವನ. ಸ್ನೇಹಿತರೆ, ಈ ವಿಷಯವನ್ನ ಹೇಳಕ್ಕೆ ತುಂಬಾ ಒಂದು ನೋವಿನಿಂದ ಹೇಳ್ಬೇಕಂತ ಅನ್ಸುತ್ತೆ. ಯಾಕೆಂದ್ರೆ ಈ 2 ದಿನದ ಹಿಂದೆ ಏನು ನಾಯಕರಾಗಿ ಆ ಸಮಾಜವನ್ನ ಮುಂದೆ ನಡೆಸ್ಕೊಂತ ಹೋಗ್ತಾ ಇರುವ ಸಿದ್ದು ಮೀಸಿ ಅವರು ಒಂದು ಸಮಾಜವನ್ನ ಬಿಟ್ಟು ಒಂದು ಯುವ ಪೀಳಿಗೆಯನ್ನ ನೋವಿನಲ್ಲಿ ತರಿಸಿ, ಜಿಲ್ಲೆಯನ್ನ ನೋವಿನಲ್ಲಿ ತರಿಸಿ, ಹೃದಯ ನೋವಿನಿಂದ ಬಳಲ್ತಾ ಇರುವ ಜನಗಳಿಗೆ ಅವರ ಸಾವು ಇನ್ನೂ ಆದರೂ ತುಂಬಾ ಒಂದು ದುಃಖಕರವಾಗಿ ಎಲ್ರು ಸಮಾಜದ ಒಬ್ಬ ಮುಖಂಡರನ್ನ ಕಳ್ಕೊಂಡಿದ್ದಕ್ಕೆ ತುಂಬಾ ನೋವನ್ನ ಅನುಭವಿಸ್ತಾ ಇದ್ದಾರೆ. ಸ್ನೇಹಿತರೆ, ನಾನು ಯಾಕೆ ಈ ವಿಷಯವನ್ನ ತಮ್ಮ ಮುಂದೆ ಇಷ್ಟೊಂದು ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಸಮಾಜದ ಬಗ್ಗೆ ಒಬ್ಬರನ್ನ ಸಮಾಜ ಮುಖಂಡರು ಅಂತ ಕರೀತಾರೆ, ಒಂದು ಪಕ್ಷದ ರಾಜಕೀಯ ಮುಖಂಡರನ್ನ ರಾಜಕೀಯ ಮುಖಂಡರು ಅಂತ ಕರೀತಾರೆ, ಒಬ್ಬ ಯಾವುದೇ ಒಂದು ಸಿದ್ಧಾಂತದ ಮುಖಂಡರನ್ನ ಒಂದು ಸಿದ್ಧಾಂತದ ಪರಿಪಾಲನೆ ಮಾಡೋರಂತಂತಾರೆ. ಆದ್ರೆ ಈ ಸಿದ್ದು ಮೀಸಿ ಹಿಂದ್ಗಡೆ ನೋಡ್ತಾ ಇದ್ದೀರಾ, ಪಕ್ಕದಲ್ಲಿ ನೋಡ್ತಾ ಇದ್ದೀರಾ, ಜಮಖಂಡಿಯ ರೆಬೆಲ್ ಸ್ಟಾರ್, ಜಮಖಂಡಿಯ ರೆಬೆಲ್ ಸ್ಟಾರ್ ಅಂತ ಯಾಕೆ ಕರಿತಿದೀವಿ ಅಂದ್ರೆ, ಈ ಹಿಂದೆ ಸ್ವಲ್ಪ ವರ್ಷಗಳ ಹಿಂದೆ ಕಳೆದ್ರೆ ಅಂಬರೀಷ್ ಅವರ ಒಡನಾಟ ಹೆಂಗಿತ್ತು, ಅಂಬರೀಷ್ ಅವರ ಜನಗಳ ಜೊತೆಗೆ ಹೇಗಿದ್ರು ಗೊತ್ತಾಯ್ತಲ್ವಾ. ಅಂಬರೀಷ್ ಅಂದ್ರೆ ಮಂಡ್ಯದ ಗಂಡು ಅಂತ ಏನ್ ಕರೆಸ್ಕೊಂಡಿದ್ದಾರಲ್ಲ, ಅದೇ ತರ ಜಮಖಂಡಿಯ ಗಂಡು ಅಂತ ಕರೆಸ್ಕೊಂಡಿರುವಂತ ಒಬ್ಬ ಏಕೈಕ ನಾಯಕ ಯಾರಪ್ಪ ಅಂದ್ರೆ ಅದು ಸಿದ್ದು ಮೀಸಿ. ಅಲ್ಲಿ ಇಲ್ಲಿ ಅಲ್ಲಿ ಅನ್ನೋದಕ್ಕಿಂತ ಇವರು ಜನಕ್ಕಾಗಿ ಜೀವನವನ್ನ ತ್ಯಾಗ ಮಾಡಿದವರು, ಜನರಿಗಾಗಿ ಜೀವನವನ್ನ ಏನು ನಾವು ಮಂಡ್ಯದ ಗಂಡು ಅಂತ ಏನು ಕರಿತೀವಿ ರೆಬೆಲ್ ಸ್ಟಾರ್ ಅಂಬರೀಷ್ ಅವ್ರನ್ನ, ಅದೇ ರೀತಿಯಾಗಿ ಜಮಖಂಡಿಯ ಗಂಡು ಅಂತ ಕರೆಸ್ಕೊಂಡಂತ ಸಿದ್ದು ಮೀಸಿ ಅವರು ಅಲ್ಲಿ ರೆಬೆಲ್ ಸ್ಟಾರ್ ಅಂಬರೀಷ್, ಇಲ್ಲಿ ರೆಬೆಲ್ ಸ್ಟಾರ್ ಸಿದ್ದು ಮೀಸಿ. ಯಾಕೆಂದ್ರೆ ಒಂದು ಸಮುದಾಯ ಪರ ಮಾತ್ರ ಅವರನ್ನ ಮೆಚ್ಚಿಕೊಂಡಿರುವಂತ ನಾಯಕರಾಗಿರ್ಲಿಲ್ಲ. ನಮ್ಮ ಏನು ಎಲ್ಲಾ ತರದ ಸಮುದಾಯದ ನಾಯಕರನ್ನ ಮೆಚ್ಕೊಂಡು ಅವ್ರ ಮಧ್ಯೆ ನಾಯಕರಾಗಿ ನಿಂತಂತ ಏಕೈಕ ನಾಯಕ ಯಾರಪ್ಪ ಅಂದ್ರೆ ಅದು ಸಿದ್ದು ಮೀಸಿ. ಮಂತ್ರಿ ಇರ್ಲಿ, CM ಇರ್ಲಿ, ಯಾರೇ ಬಂದ್ರು ಅವ್ರ ಜೊತೆ ಒಡನಾಟ, ಜಗಳ ಇಲ್ಲ, ಗಲಭೆ ಇಲ್ಲ. ಏನಾದ್ರೂ ಸಮುದಾಯದ ಬದ್ದಲು ಗಲಾಟೆ, ಯುವಕರಾಗ್ಲಿ ಬೇರೆ ರೀತಿ ಹಂತದಲ್ಲಿ ಗಲಾಟೆಗಳ ಬಂದ್ರು ಏನಾದ್ರೂ ಒಂದು ಸಾಮೂಹಿಕವಾಗಿ ಆ ಯುವಕರನ್ನ ಮುಂದುವರ್ಸ್ತಾ ಇದ್ರು, ಕುಟುಂಬಗಳನ್ನ ಆ ಒಳ್ಳೆ ರೀತಿಯಾದಂತ ದಾರಿ ತಪ್ಪಲ್ದಂತ ನಡೆಸ್ತಾ ಇರುವಂತ ಸಿದ್ದು ಮೀಸಿ ಏಕಾಏಕಿಯಾಗಿ ಹೃದಯಾಘಾತದಿಂದ ತೀರೋಗ್ತಾರೆ ಅಂದ್ರೆ ಇದು ಆ ಸಮಾಜಕ್ಕೆ ಮತ್ತೆ ತಾಲೂಕಕ್ಕೆ ಎಷ್ಟೊಂದು ನೋವಲ್ವಾ ಇದು. ಎಷ್ಟು ಸಮಾಜವನ್ನ ಇವತ್ತು ಮತ್ತೆ ಬೇರೆ ದಾರಿ ಹೋಗುವಂತ ಒಂದು ಸಮಾಜಗಳಿರುತ್ತೆ, ಅದರಲ್ಲಿ ಒಬ್ಬ ಲೀಡರ್ ಅಂತ ಇರ್ತಾರೆ, ಅದರಲ್ಲಿ ಒಬ್ಬ ನಾಯಕ ಅಂತ ಇರ್ತಾರೆ. ಅದರಲ್ಲಿ ಈ ಕಾಲದಲ್ಲಿ, ಈ ಕಾಲಘಟ್ಟದಲ್ಲಿ ನಿಯತ್ತಾಗಿರುವ ನಾಯಕರನ್ನ ಕಳ್ಕೊಂಡಾಗ ತುಂಬಾ ಒಂದು ದುಃಖಕರಾದ ಸಂಗತಿ. ಯಾಕೆಂದ್ರೆ ಜಮಖಂಡಿ ತಾಲೂಕಿನಲ್ಲಿ ಏನು ಬ್ರಿಡ್ಜ್ ಹೀರೋ ಅಂತ ಕರೆದಂತ ಸಿದ್ದು ನ್ಯಾಮಗೌಡ ಅವರ ಅತ್ಯಂತ ಆಪ್ತರಾದಂಥವ್ರು. ಅದೇ ಏನು ಇವರು MLA ಪಟ್ಟಕ್ಕೆ ಇಲ್ಲ ಅಂದ್ರು ಆ ಹೆಸರು ಒಂದ್ ಮಾತ್ರ ಇರ್ಲಿಲ್ಲ, MLA ಅಂತ ಮಾತ್ರ ಹೆಸರ್ಲಿಲ್ಲ. ಆದ್ರೆ MLA ಕ್ಕಿಂತ ಹೆಚ್ಚು ಇವತ್ತು ಜನರಿಗೆ ಮೆಚ್ಚುಗೆ ಆದಂತ ಜಮಖಂಡಿ ನಾಯಕ ಯಾರಪ್ಪ ಅಂದ್ರೆ ಅದು ಏಕೈಕ ನಾಯಕ ಸಿದ್ದು ಮೀಸಿ ಅವರು. ಹಲವಾರು ಬಂದ್ರು, ಹೋದ್ರು, ಮಾಡಿದ್ರು. ಆದ್ರೆ ಏನಾದ್ರೂ ಅವರು 5 ಬಾರಿ ನಗರಸಭೆಗೆ ಆಯ್ಕೆ ಆಗ್ತಾರೆ, 5 ಬಾರಿ ನಗರಸಭೆಗೆ ಆಯ್ಕೆ ಆಗ್ತಾರೆ. 5 ಬಾರಿಗೂ ನಗರಸಭೆ ಆಯ್ಕೆ ಆದ್ರುನು, ಆ ಹಿಂದೆನೂ ನಗರಸಭೆಗೆ ಆಯ್ಕೆ ಆಗಿದ್ರು, ಅಧ್ಯಕ್ಷರುಗಳ ಆಯ್ಕೆ ಆಗಿದ್ರು, ಇವ್ರು ಆದ್ಮೇಲೆನೂ ಅಧ್ಯಕ್ಷಗಳ ಆಯ್ಕೆ ಆಗಿದ್ರು. ಏನಾದ್ರೂ ನಗರಸಭೆಗೆ ನಗರಸಭೆ ಅಧ್ಯಕ್ಷನ ತಾಕತ್ತು, ದಮ್ಮು, ಅದ್ರ ಪವರು, ಅದ್ರ ಕೆಪಾಸಿಟಿ ಏನ್ ಅನ್ನೋದಂತ ತೋರಿಸ್ಕೊಂಟವ್ರಂದ್ರೆ ನಗರಸಭೆ ಅಧ್ಯಕ್ಷರಾಗಿ ಅದು ಸಿದ್ದು ಮೀಸಿ ಅವರು ಮಾತ್ರ. ಏನ್ ಹೇಳಿ, ನಗರಸಭೆ ಅಧ್ಯಕ್ಷರ ತಾಕತ್ತು, ಅದ್ರ ಗತ್ತು, ಅದ್ರ ಪವರು, ಅದ್ರ ಕೆಲಸಗಳು, ಅದ್ರ ಬೆಳವಣಿಗೆ ಹೇಗಿರುತ್ತೆ, ಅದ್ರ ಪವರ್ ಏನನ್ನೋದೇ ನಗರಸಭೆ ಅಧ್ಯಕ್ಷರು ಅನ್ನೋದು ಕೂಡ ತೋರಿಸ್ಕೊಟ್ಟವ್ರೆ ಸಿದ್ದು ಮೀಸಿ. ಅವಾಗೆ ಆ ಅಧ್ಯಕ್ಷ ಸ್ಥಾನಕ್ಕೆ ಒಂದು ಗತ್ತು ಬಂದಿತ್ತು. ಅಂತ ಒಬ್ಬ ಆ ಧೀಮಂತ ನಾಯಕನನ್ನ ಕಳೆದುಕೊಂಡದಕ್ಕೆ ತುಂಬಾ ಒಂದು ದುಃಖ ಆಗುತ್ತೆ ಸ್ನೇಹಿತರೆ. ಯಾಕೆಂದ್ರೆ ಆ ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಾಗಿ ಕೆಲಸ ಮಾಡಿದಂತವ್ರು ಇವರು. ಹಲವು ನಾಯಕರ ಜೊತೆಗೆ, ಹಲವು ಅದ್ರ ನಾಯಕರ ಜೊತೆ ಅನ್ನೋಕ್ಕಿಂತ ಸರ್ವೇ ಸಾಮಾನ್ಯರನ್ನ ಇವರು ನಾಯಕರನ್ನಾಗಿ ಬೆಳೆಸ್ಬೇಕು ಅನ್ನೋದೇ ಆ ಇವರುಗಳ ಉದ್ದೇಶ ಆಗಿತ್ತು ಸ್ನೇಹಿತರೆ. ಯಾಕೆಂದ್ರೆ ಯಾವಾಗ ಏನ್ ಬರುತ್ತೆ ಗೊತ್ತಿಲ್ಲ, ಅಥವಾ ಯಾವ ಟೈಮಲ್ಲಿ ಏನಾಗುತ್ತೆ ಗೊತ್ತಿಲ್ಲ ಅನ್ನೋದಕ್ಕೂ ಇದೊಂದು ಮೂಲ ಉದಾಹರಣೆ. ಯಾಕೆಂದ್ರೆ ಈ ಎರಡು ಹೆಚ್ಚು ಕಮ್ಮಿ 104 ವರ್ಷದ ಹಿಂದೆನೆ ಆ ಪುನೀತ್ ರಾಜ್ಕುಮಾರ್ ಅವರು ಹೀಗೆ ಆ ಮರಣವನ್ನ ಹೊಂದ್ತಾರೆ. ಇವ್ರೇನೋ ಒಂದು ಬಸ್ ಸ್ಟಾಪ್ ಹತ್ರ ಅಂಬೇಡ್ಕರ್ ವೃತ್ತಿ ಹತ್ರ ಬಂದು ಟೀ ಹಾಗೂ ಏನೋ ಸೇವನೆ ಮಾಡ್ತಿರ್ಬೇಕಾದ್ರೆ ಸಡನ್ ಆಗಿ ಕುಸಿದು ಬಿದ್ದು ಇವರು ಹೃದಯಘಾತ ಅಪ್ಪಿದಾರಂದ್ರೆ, ನಾವು ನಿಜವಾಗ್ಲೂ ಜಮಖಂಡಿ ಜನ ಮತ್ತೆ ಅವ್ರವ್ರ ಕಾರ್ಯಕರ್ತರು, ನಿಜವಾಗ್ಲೂ ಅವ್ರ ಅಭಿಮಾನಿ ಬಳಗರು ನತದೃಷ್ಟರು ಅಂತ ಹೇಳ್ಬೋದು. ಯಾಕೆಂದ್ರೆ ಇಂಥ ನಾಯಕನ ಕಳ್ಕೊಂಡ್ಮೇಲೆ ಮತ್ತೊಬ್ಬ ನಾಯಕ ಅಷ್ಟು ಬೇಗವಾಗಿ ಸಿಗಕ್ ಸಾಧ್ಯ ಇಲ್ಲ. ಯಾಕೆಂದ್ರೆ ಬುದ್ಧನ ಕಳ್ಕೊಂಡು ಎಷ್ಟೋ ನೂರು ವರ್ಷ ಆದ್ಮೇಲೆ ಅಂಬೇಡ್ಕರ್ ಅವರು ಸಿಕ್ಕರು. ಅಂಬೇಡ್ಕರ್ ಅವ್ರನ್ನ ಕಳ್ಕೊಂಡ್ಮೇಲೆ ಬಸವ ಅವರು ಎಷ್ಟೋ ನೂರು ವರ್ಷದಲ್ಲಿ ಎಷ್ಟೊಂದು ಗ್ಯಾಪ್ ಸಿಕ್ತು. ಸೊ ಅಂತದ್ರಲ್ಲಿ ಇಂಥ ಒಬ್ಬ ಈ ಕಲಿಯುಗದಲ್ಲಿ ಇಂಥ ಒಬ್ಬ ನಾಯಕರನ್ನ ಕಳ್ಕೊಂಡಿರೋದಕ್ಕೆ ತುಂಬಾ ನಿಜವಾಗ್ಲೂ ನೋವಾಗುತ್ತೆ ಸ್ನೇಹಿತರೆ. ಇವರ ನೆನಪು, ಇವರ ಮಾಡಿರುವ ಕಾರ್ಯಗಳು, ಇವರ ಕೆಲಸಗಳು ಹೀಗೆ ಒಂದು ಮುಂದುವರಿತಾ ಇರುತ್ತೆ. ಏನು ನಾವು ಹೇಳ್ಬೇಕಾಗಿದ್ದಷ್ಟೇ, ಇಂಥ ಒಬ್ಬ ವಿಶೇಷ ನಾಯಕನ ಬಗ್ಗೆ, ಮತ್ತೊಂದು ಇವರ ಕಾರ್ಯ ಕೆಲಸದ ಬಗ್ಗೆ ಏನೆಲ್ಲ ಮಾಡ್ರು ಅನ್ನೋದು ಕುರಿತಾಗಿ ಒಂದು ವಿಶೇಷವಾದ ಚರ್ಚೆಯನ್ನು ತೋರಿಸಿ. ಯಾಕೆಂದ್ರೆ ವಿಶೇಷವಾಗಿ ಆ ದಲಿತರ ನಾಯಕರು ಒಂದು ಸಮುದಾಯಕ್ಕೆ ಮಾತ್ರ ಮೀಸಲಾಗಿರುವಂತದ್ದು ಕೆಲವುಗಳು ಆ ಮಾತುಗಳು ಬರ್ತಾ ಇರ್ತವೆ. ಆದ್ರೆ ಸಿದ್ದು ಮೀಸಿ ಎಲ್ಲಾ ಸಮುದಾಯಕ್ಕೆ ನಾಯಕರಾದವ್ರು ಇವರು. ಸೊ ಅಂತ ವಿಶೇಷ ನಾಯಕ ತತ್ವ ಎಲ್ರ ಹತ್ರ ಬರಲ್ಲ ಸ್ನೇಹಿತರೆ. ಹಾಗಾಗಿ ಇಂಥ ಒಂದು ನಾಯಕನನ್ನ ಕಳ್ಕೊಂಡಿದ್ ನಿಜವಾಗ್ಲೂ ನಮ್ಮ VMTVಯ ಮುಖಾಂತರ ಅವರಿಗೆ ಒಂದು ಭಾವಪೂರ್ವಕ ಶ್ರದ್ಧಾಂಜಲಿಯನ್ನ ತಿಳಿಸ್ತೀವಿ. ಮತ್ತೊಂದು ಇವರ ಕಾರ್ಯಶೈಲಿಗಳು ಹೇಗಿತ್ತು, ಏನಿತ್ತು, ಇವರ ಸಾಧನೆಗಳ ಕುರಿತು ಈ ಹಿಂದೆನೂ ನಾವು ಕಾರ್ಯಕ್ರಮನ ಮಾಡಿದ್ದೀವಿ. ಸೊ ಇನ್ ಮುಂದೆ ಮತ್ತೊಂದು ವಿಶೇಷ ಕಾರ್ಯಕ್ರಮನ ತೋರಿಸ್ತೀನಿ ಸ್ನೇಹಿತರೆ. ಇವರ ಕುಟುಂಬಕ್ಕೆ, ಇವರ ಅಭಿಮಾನಿಗಳಿಗೆ, ಆ ಜಿಲ್ಲೆಗೆ ಒಂದು ಒಳ್ಳೆ ಒಂದು ಮಾರ್ಗದರ್ಶನ ಹಾಕಿಕೊಟ್ಟಂತ ಮಾರ್ಗದರ್ಶನ ನಡೆಸಿದ್ರೆ ಒಂದು ಸಮುದಾಯ ಮತ್ತು ಯುವ ಪೀಳಿಗೆ ಬೆಳಿಬಹುದು ಅಂತ ಹೇಳ್ತೀನಿ ಸ್ನೇಹಿತರೆ. ಮತ್ತೊಂದು ವಿಷಯವೊಂದಿಗೆ ಬರ್ತೀನಿ ಸ್ನೇಹಿತರೆ. ನಿಜವಾಗ್ಲೂ ದುಃಖ ಆಗುತ್ತೆ ಅವ್ರ ವಿಷಯ ಹೇಳಕ್ಕೇನೆ. ಹಾಗಾಗಿ ಮತ್ತೊಂದು ವಿಷಯ ಚರ್ಚೆಯೊಂದಿಗೆ ಬರ್ತೀನಿ. ನಿಮ್ಮ GK Manjunath. ನಮಸ್ಕಾರ.